ಈಗ ನಮ್ ಸುತ್ತಮುತ್ತಲು ಇರೋರು ಚೆನ್ನಾಗಿದೆ ಸಿಕ್ತು ಅಂತ ಇನ್ಫಾರ್ಮೇಶನ್ ಮಾತಾಡ್ತಿದ್ರೆ ನಾವು ಅದನ್ನೇ ಇಡೀ ಕರ್ನಾಟಕಕ್ಕೆ ತಲುಪ್ತು ಅನ್ಕೋತೀವಿ. ಅದ್ ಪ್ರಮೋಷನ್ ವಿಷಯದಲ್ಲಿ ಅದು ತುಂಬಾ ಆಗುತ್ತೆ.
ಕರೆಕ್ಟ್ ಕರೆಕ್ಟ್, ಹೌದು.
ಆಕ್ಚುಲಿ ಇಡೀ ಕರ್ನಾಟಕ ತುಂಬಾ ದೊಡ್ಡದು, ಅಲ್ಲಿವರೆಗೂ ತಲುಪ್ತಾ ಅನ್ಕೋಬೇಕು ನೀವು. ಹೌದು.
ಅದು ಗೊತ್ತಿರಲ್ಲ ನಮ್ಗೆ. ಅದು ಆಕ್ಚುಲ್ ಆಗಿ ಅದೇ ಆಗೋದು.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಈಗ ನಮ್ ಸರ್ಕಲ್, ಫ್ರೆಂಡ್ ಸರ್ಕಲ್, ಅವ್ರು ಇವ್ರು ಅದು ಇದು ಕಳಿಸ್ತಿರ್ತಾರಲ್ಲ, ಏಯ್ ಎಲ್ರಿಗೂ ರೀಚ್ ಆಗಿದೆ ಬಿಡು, I super promotion ಅಂತ ನಾವ್ ಅನ್ಕೊಂಡ್ಬಿಡ್ತೀವಿ.
ಹೌದು ಹೌದು ಹೌದು
ಬಟ್ ಅದ್ರಿಂದ ಆಮೇಲೆ ಹಿಂಗೆ ನಾವು ಕೂತ್ಕೊಂಡು ಮಾಧ್ಯಮಗಳ ಮುಖಾಂತರ ಪ್ರಮೋಟ್ ಮಾಡೋದು ಒಂದಾದ್ರೆ, ಸಾಂಗು ತುಂಬಾ ದೊಡ್ಡ ಇನ್ವಿಟೇಷನ್ ಸಿನಿಮಾಗೆ.
ಹೌದು ಹೌದು.
ಸೊ ಈಗ ವಾಮನಾಗ ಒಂದು ಪ್ಲಸ್ ಏನಂದ್ರೆ, ನಮ್ಗೆ ಮುದ್ದು ರಾಕ್ಷಸಿ ಸಾಂಗು ತುಂಬಾ ದೊಡ್ಡ ಹಿಟ್ ಆಗಿದೆ. ಸೊ ಈಸಿಲಿ ಹಂಗೊಂದ್ ಸಾಂಗ್ ಎದ್ದಾಗ ಎಲ್ರು ಕೈ ಇದು vaamana ಪಿಕ್ಚರ್ದಲ್ವಾ ಏಯ್ ಅನ್ಕೊಂಡು 100% ನೋಡ್ಬೇಕು ಅನ್ನೋರು 100% ನೋಡ್ತಾರೆ.
ಹ್ಮ್ ಹ್ಮ್
ಚೆನ್ನಾಗಿದ್ಯಾ ಚೆನ್ನಾಗಿಲ್ವೋ ಆಮೇಲೆ ಡಿಸೈಡ್ ಮಾಡೋದು. ಏಯ್ ಸಿನಿಮಾ ಹೋಗೋಣ ಗುರು, ಸಿನಿಮಾ ಪ್ರೇಮಿಗಳಿದಾರಲ್ಲ ಬಂದ್ ನೋಡೇ ನೋಡ್ತಾರೆ ಅವರು.
ಕರೆಕ್ಟ್. ಕರೆಕ್ಟ್.
ನೋಡಿದ್ಮೇಲೆ
ಟ್ರೇಲರು, ಸಾಂಗ್ಸು ಎಲ್ಲ ಇನ್ವಿಟೇಷನ್ಸ್ ಅದು. ಹೌದು.
ನೋಡಿದ್ಮೇಲೆ ಅವ್ರಿಗೆ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹ್ಮ್
ಬಟ್ ಅವ್ರಿಗೆ ರಿಲೀಸೇ ಗೊತ್ತಾಗಿರಲ್ಲ.
ಹೌದು.
ಸೊ ಹಂಗಾಗಿ ಇದು ಹಂಗ ಆಗಿಲ್ಲ,
ಇದಂಗಾಗಿಲ್ಲ.
ಇಲ್ಲ ಎಲ್ಲ ಕಡೆ.
ಹೌದು.
ಈಗ ಮೊನ್ನೆ ಹುಬ್ಳಿಲ ಇವೆಂಟ್ ಆಯ್ತು, ಮೈಸೂರಲ್ಲಿ ಆಯ್ತು, ಲಾಸ್ಟ್ ಟೈಮ್ ಬೆಂಗಳೂರಲ್ಲಿ ಆಯ್ತು.
ಹ್ಮ್ ಕೇಳಿ ತಿಳ್ಕೊತಾ ಇದ್ದಾರೆ ಡೇಟ್ನ, ಯಾವತ್ತು vaamana ರಿಲೀಸು ಅಂತ.
ಹ್ಮ್ ಹ್ಮ್
ಅದಕ್ಕೆ ಸುಮಾರು ರೀಸನ್ಗಳಿದಾವೆ, ಬಟ್ ಇಂಟ್ರೆಸ್ಟ್ ಕೊಟ್ಟು ಅವರೇ ಈ ದಿನ ರಿಲೀಸ್ ಆಗ್ತದೆ, ನಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು ಅನ್ನೋದು.
ಹ್ಮ್
ಮುದು ರಾಕ್ಷಸಿ ನೋಡಿದಾಗ ನಮ್ಗೆ ಅದ್ ನೋಡಿದೀರಾ ಸ್ಟೆಪ್ಸ್ ಎಲ್ಲ ಕ್ಯೂಟ್ ಕ್ಯೂಟ್ ಆಗಿ.
ಹ್ಮ್ ಮುದ್ದು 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 ರಾಕ್ಷಸಿ.
ನನ್ ಸಿನಿಮಾದಲ್ಲಿ ಒಂದ್ ಆತರ ಸ್ಟೆಪ್ ಇರ್ಬೇಕು ಅಂತ ಅನ್ಸಿತ್ತ ಚಿಕ್ಕಣ್ಣಂಗೆ?
ಯಾರಿಗೆ? ನಮ್ ಬೇಡವ.
ಅದಕ್ಕೆ ಬಂದಿದೆ.
ಇಲ್ಲ, ಮಾಡಿಸ್ಬೇಕು.
ಆನ್ ಸ್ಕ್ರೀನು ಪರ್ಫಾರ್ಮೆನ್ಸು ಅದ್ಭುತ, ಈಸಿ ನಿಮಗೆ. ಆನ್ ಸ್ಕ್ರೀನ್ ಆಕ್ಷನ್ ಅದ್ಭುತ ಅಥವಾ ಪರ್ಫಾರ್ಮೆನ್ಸ್. ರೊಮ್ಯಾನ್ಸ್ ಅಂತ ಬಂದಾಗ ನಿಮ್ಮಿಬ್ರಿಗೂ ಕಷ್ಟ ಆಗುತ್ತೆ, ಇಷ್ಟ ಆಗುತ್ತೆ?
ಏ ನಂಗೂ ಕಷ್ಟ.
<laughs> ಯಾಕೆ ಕಷ್ಟ?
ಏನೋ ಗೊತ್ತಿಲ್ಲ, ಅಲ್ಲೊಂಥರ ಅಯ್ಯಯ್ಯೋ ಮುಗ್ದ್ರೆ ಸಾಕು. ಒಂದು ಹಗ್ ಮಾಡೋದ್ ಸೀನ್ ಒಂದಿತ್ತು ಉಪಾಧ್ಯಕ್ಷದಲ್ಲಿ, ಹತ್ತತ್ರ ಒಂದು 15 ಟೇಕೇನೋ ಆಯ್ತು. ನಾನು ಡೈರೆಕ್ಟರ್ ಪ್ಲೀಸ್ ಹೆಂಗಾರ ಮಾಡಿ ಬಿಟ್ಬಿಡ್ರಿ, ಆಗ್ತಿಲ್ಲ, ಹಿಂಗೇನು ಹಿಂಗ್ ಬಂದು ಹಗ್ ಮಾಡ್ಬೇಕಂತೆ. ನಾನು ಅವಾಗ ರವಿ ಸರ್ಗೆ ಕೈ ಮುಗಿದು, ಅಬ್ಬಾ ನಿಜವಾಗ್ಲು ಅಲ್ಲ ಸೀರಿಯಸ್ಲಿ 100% ಎಲ್ಲಿ ಹೆಂಗ್ ಸಾಧ್ಯ, ನಾವು ತಿಪ್ಪರ್ಲಾಗ ಹೊಡೆದ್ರು.
<laughs> ಪ್ರೇಮಲೋಕ ಸೃಷ್ಟಿ ಮಾಡಿರೋರು ಅವರು.
ಓ ನಂಗೆ ಆಮೇಲೆ ಅನಿಸ್ತು, ಓ ಗುರು ನಾವೇನು I super ಅಲ್ವಾ ಅನ್ಕೊಂಡಿದ್ದೆ, ಮಾಡ್ಬೇಕಾದ್ರೆ ಗೊತ್ತಾಗಿರುತ್ತಲ್ಲ ಕಷ್ಟ ಅದು.
ಹೌದು.
ಅದೊಂದು ಅದು ಸಪ್ರೇಟ್ ಕಲೆನೇ ಅದು ಬಿಡ್ರಿ, ಅದು ಒಂಚೂರು ಕಷ್ಟ, ಬಟ್ ಮಾಡ್ಲೇಬೇಕು, ನೋ ಆಪ್ಷನ್.
ಅಷ್ಟೊಂದ್ ಕ್ಯಾಮ್ರಾಸ್ ಇರತ್ತೆ.
ನಾವು ಮಾಡಿದ್ರೆ ಏನಾಗುತ್ತೆ, ಇವ್ನ್ ಆಕ್ಟ್ ಮಾಡ್ತಾವನೆ ಅಂತ ಗೊತ್ತಾಗ್ಬಿಡುತ್ತೆ. ಅದೊಂದೊಂದು ಕಲಿಬೇಕು ಕಲಿಬೇಕು ಅದನ್ನ.
ಅದ್ ನೀವೇನ್ ಅದ್ ನಿಜ ತಡಿ, ಇವ್ರೇನೋ ಅದ್ ನಿಜ ಅದ್ ನಿಜ ಎಲ್ಲದಕ್ಕೂ ಸೇರಿಸ್ತಾ ಇದಾರೆ.
ಇಲ್ಲ ಮೇಡಮ್, ಇದಾರೆ ನಾವು ಆರಾಮಾಗಿ ಮಾಡ್ಬಿಡ್ತೀವಿ. ಸಿ ಮಾಸು ಇದು ಆಕ್ಷನ್ಸ್ ಇದೆಲ್ಲ ಅಂದ್ರೆ ಏನೋ ಒಂಥರ ಬೇರೆ ತರ, ಅದು ಆರಾಮಾಗಿ ಮಾಡ್ಬಿಡ್ತೀವಿ. ಬಟ್ ಇದು ಈ ರೊಮ್ಯಾನ್ಸ್ ಇದು ಅಂತ ಬಂದಾಗ ಅದೇ ಚಿಕ್ಕಬ್ರು ಹೇಳ್ದಂಗೆ ಒಂದ್ ಸ್ವಲ್ಪ ಹಗ್ ಮಾಡಕ್ಕೂ ಒಂದೊಂದ್ಸತಿ ಓ ಏನ್ ಅನ್ಕೊಂಡ್ಬಿಡ್ತಾರಪ್ಪ, ನಾವೇನೋ ಬೇರೆ ತರ ಆಗ್ಬಿಡು, ಅದು ಮೈಂಡಲ್ಲಿ ಇದ್ದೇ ಓಡ್ತಾ ಇರ್ತದೆ ಸುಮ್ಮನೆ. ನಾವ್ ಎಷ್ಟೇ ತೆಗಿಯೋಕೆ ಹೋದ್ರು ಅದು ಆಗಲ್ಲ. ಸೊ ಅದಕ್ಕೆ ಒಂಚೂರು ಅಭ್ಯಾಸ ಆದ್ರೆ ಸರಿ ಹೋಗುತ್ತೆ. ಬಟ್ ಹಂಗಂತ ಏನು ಮಾಡ್ದೆ ಅಂತ ಇಲ್ಲ, ಬಟ್ ಮಾಡಿಸ್ತಾರೆ, ಮಾಡಿದಿಲ್ಲ ಅಂದ್ರೆ ಬಿಡಲ್ಲ, ಮಾಡ್ಲೇಬೇಕಲ್ಲ, ಮಾಡ್ತೀವಿ.
ಈಗ ನಂದೇನಿತ್ತು, ಈಗ ಏಯ್ ನಾನೇನು ಹುಡುಗಿನ ಹಗ್ ಮಾಡಿಲ್ಲ, ಕಿಸ್ ಮಾಡಿಲ್ಲ ಅಂತಿಲ್ಲ. ಏನ್ ಒಂದ್ 200 ಪಿಕ್ಚರ್ ಅಲ್ಲಿ ಒಂದ್ ಹತ್ತತ್ರ
ಚಿಕ್ಕಣ್ಣಂಗೂ ಜೋಡಿಗಳಿರೋರು
ನಾವು
ಒಂದ್ 40-50
ಸಿನಿಮಾದಲ್ಲಿ.
ಅನ್ಸುತ್ತೆ ಸ್ಟಾರ್ಟಿಂಗ್ ಲೈನ್ ಕೇಳ್ಬಿಟ್ಟು ನಾನೇನು ಹುಡುಗಿಗೆ ಹಗ್ ಮಾಡಿಲ್ಲ, ಕಿಸ್ ಮಾಡಿದ್ರೆ ಇದೇನು ಹಿಂಗ್ ಅಂದ್ಬಿಟ್ಟು ಇಬ್ರು, ಆಮೇಲೆ
ಪಿಕ್ಚರ್ ಅಲ್ಲಿ ಇದೆ.
ಅಲ್ಲ ಅಲ್ಲ,
ನಾ ಪಿಕ್ಚರ್ ಅಲ್ಲಿ ಅಂತ ಹೇಳ್ತಾವಲ್ಲ.
ಒಂದ್ 45 ಸಿನಿಮಾದಲ್ಲಿ ಇದೆ. ಅಲ್ಲಿ ಹೆಂಗಿರ್ತಿತ್ತು ಅಂದ್ರೆ, ಸರ್ ನೀವು ಬಂದು ಅವಳಿಗೆ I love you ಅಂದ್ಬಿಟ್ಟು ಅದು ತಪ್ಕ ಮುತ್ಕೊಡಕಂದ್ರೆ, ಏ I love you ಅಂತ.
ಅದು ಕಾಮಿಡಿ ಆಗಿರೋದು.
ಅಲ್ಲಿ ಏನು ಅನ್ನಿಸ್ತಿರ್ಲಿಲ್ಲ. ಇಲ್ಲಿ ಏ ಫೀಲ್ ಅಂತ ಯಾವ ಫೀಲ್ ಗುರು, ಫೀಲ್ ಅಲ್ಲ, ಅಲ್ಲಿ ಕಣ್ಣಲ್ಲಿ ಕಣ್ಣು, ನನ್ ಮೊದ್ಲೇ ಕಣ್ಣು ಒಳಗೋಗೈತೆ, ಕಣ್ಣಲ್ಲಿ ಕಣ್ಣು ಬೇರೆ ಇಟ್ಟು ನೋಡ್ರಿ ಅಂತಾರೆ. ಅಯ್ಯೋ ರೊಮ್ಯಾಂಟಿಕ್ ಸೀನ್ಗಳು ಕಷ್ಟ ಸಿಕ್ಕಾಬಿಟ್ಟೆ ಆಕ್ಚುಲ್ ಆಗಿ.
ಇದ್ರಲ್ಲಿದಾವ ಲಕ್ಷ್ಮೀಪುತ್ರದಲ್ಲಿ?
ನಾವು ಅದಕ್ಕೆ ಇದ್ರೂನು ಏ ಲೈಟ್ ಮಾಡಿ ಲೈಟ್ ಮಾಡಿ ಅಂತ.
ಆದ್ರೆ ಮುದ್ದು ರಾಕ್ಷಸಿ ಆಕ್ಚುಲಿ ಅದು ಆ ಹುಕ್ ಸ್ಟೆಪ್ ಆಗಿರ್ಬೋದು, ಆ ಲೈನು ಪರ್ಟಿಕ್ಯುಲರ್ಲಿ ಒಂದೆರಡು ಲೈನು ತುಂಬಾ ವೈರಲ್ ಆಯ್ತು. ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಅಥವಾ ಪ್ರತಿಯೊಂದು ಹುಡುಗಿರಂತೂ ಪ್ರತಿಯೊಂದು ವಿಡಿಯೋಗೂ ಅದೇ ಸಾಂಗು ಇವತ್ತಿಗೂ.
ಬಟ್ ಅದೊಂದು ಟ್ರೆಂಡಿ ಆಗಿತ್ತಲ್ಲ ಮೇಡಮ್, ಆ ವರ್ಡಿಂಗ್ಸ್ ಆಗಿರ್ಬೋದು, ಪದ ಜೋಡಣೆ ಇತ್ತಲ್ಲ ಈಗಿನ ಇದಕ್ಕೆ.
ಹೌದು, ಅದೀಗ ಮತ್ತೆ ಟ್ರೆಂಡಿಂಗ್ ಅಲ್ಲಿ ಬಂದಿದ್ದು ನಮ್ಮ ದರ್ಶನ್ ಸರ್ ವಿಟಿಲಿ ಆ ಲೈನ್ ಮಾತಾಡ್ದಾಗ.
ಹೌದಾ? ಇಲ್ಲ, ಅವ್ರ ಅಣ್ಣನ್ಗೆ ಅದು ಇಷ್ಟ, ಸಾಂಗ್ ಇಷ್ಟ ಅದು ಆಕ್ಚುಲಿ. ಹೌದು, ಅಣ್ಣಂಗೆ ತುಂಬಾ ಇಷ್ಟ ಸಾಂಗ್ ಅದು, ಕೇಳ್ತಾ ಇರ್ತಾರೆ. ಅಣ್ಣನ್ಗೆ ನಾನು ಹೇಳ್ದೆ ಈಗ ಈ ಜನ್ರೇಷನ್ ಯೂತ್ಸ್ಗೆ ಆ ಮುದ್ದು ಚಿನ್ನಿ ಆ ಕಂದ ಅಂತ ಕರ್ದು ಕರ್ದು ಸೊ ಇವಾಗ ಇರ್ತಾರಲ್ಲ ಕಾಲೇಜ್ ಹುಡುಗರು ಹುಡುಗಿರು, ಸೊ ಆ ವರ್ಡಿಂಗ್ ಹಿಡ್ಕೊಂಡು ಏನಾರು ಮಾಡೋಣ ಅಂತ ಅವ್ರು ಪ್ಲಾನ್ ಮಾಡಿದ್ರು ನಮ್ಮ ನಿರ್ದೇಶಕರು. ಆ ಮುದ್ದು ಮತ್ತೆ ಇನ್ನೊಂದು ಏನೇನೋ ಒಂದಿಷ್ಟು ಬರ್ಕೊಂಬಂದಿರು. ನಾವು ಈ ರಾಕ್ಷಸ ರಾಕ್ಷಸಿ ಏನಾಯ್ತಲ್ಲ ಇದು ನೋಡಿ ರಜನಿ ಸರ್ನ ಕೇಳಿ ಏನೋ ಮಾಡೋದು ಅಂತ. ಸರ್ ಅವ್ರೇನೋ ಇಲ್ಲ ಇದೇ ಚೆನ್ನಾಗಿದೆ ನೋಡೋಣ ಟ್ಯೂನ್ ಮಾಡೋಣ ಅಂತ ಅದು ಪ್ಲಾನ್ ಮಾಡಿದ್ದು. ಬಟ್ ಅದು ನಮಗೆ ಇಷ್ಟ ಆಗಿತ್ತು, ಜನ ಹೆಂಗೆ ಒಪ್ಕೋತಾರೋ ಏನಪ್ಪ ರಾಕ್ಷಸ ರಾಕ್ಷಸಿ ಅಂತಾರಲ್ಲ ನೋಡ್ರೆ ಅದು ಬೇರೆ ಥರನೇ ವೈರಲ್ ಆಯ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.